ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ತೇಪೆ ತಾತ. ಏನಿದು ತೇಪೆ ತಾತ? ನೋಡಿ, ಎಂತೆಂಥವ್ರು ಇರ್ತಾರೆ ಜಗತ್ತಲ್ಲಿ ಅನ್ನೋದನ್ನ ತಿಳ್ಕೋಬೇಕು. ಆ ರೀತಿ ಇದ್ದಾಗ ಏನೇನೆಲ್ಲ ಅವಾಂತರಗಳಾಗತ್ತೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಈಗ ಈ ತೇಪೆ ತಾತ ಅಂದ್ರೆ ಏನು, ಯಾಕೆ ಇವನನ್ನ ತೇಪೆ ತಾತ ಅಂತ ಕರೀತಾ ಇದ್ದಾರೆ ಅನ್ನೋ ಕಥೆಯನ್ನ ಕೇಳೋಣ. ಬಹಳ ದಿನಗಳ ಹಿಂದೆ ವೇಲಾಪುರದಲ್ಲಿ ಸೋಮಣ್ಣ ಅನ್ನುವಂಥ ಒಬ್ಬ ಸಾಹುಕಾರ ಇದ್ದ. ಅವನಿಗೆ ಬೇಕಾದಷ್ಟು ಜಮೀನು, ಹಣ, ಚಿನ್ನ ಎಲ್ಲ ಇತ್ತು. ಅವ್ರ ಮಕ್ಕಳು ಬೇರೆ ಊರಲ್ಲಿ ಒಳ್ಳೆ ಕೆಲಸದಲ್ಲಿದ್ರು. ಸೋಮಣ್ಣ ಜಿಪುಣ, ಊಟ ಮಾಡಿದ್ರೆ ಹಣ ಖರ್ಚಾಗತ್ತೆ, ಉಟ್ರೆ ಅಂದ್ರೆ ಬಟ್ಟೆಯನ್ನ ತೊಟ್ಕೊಂಡ್ರೆ ಹಣ ಕಡಿಮೆ ಆಗ್ಬಿಡುತ್ತೆ ಅಂತನ್ಬಿಟ್ಟು ಸದಾ ಕಾಲ ಅರೆ ಹೊಟ್ಟೆಯಲ್ಲಿ ಇರ್ತಾ ಇದ್ದ. ಅಂದ್ರೆ ಅರ್ಧ ಹೊಟ್ಟೆ ಊಟ ಮಾಡ್ತಾ ಇದ್ದ, ಹರಕು ಬಟ್ಟೆನಲ್ಲೇ ಜೀವನ ಸಾಗಿಸ್ತಾ ಇದ್ದ. ಅವನ ಹೆಂಡತಿ ಇವನ ಜಿಪುಣತನಕ್ಕೆ ಸಾಕಾಗಿ ರೋಸ್ ಹೋಗಿರ್ತಾಳೆ. ಅವನು ಚಪ್ಪಲಿಯನ್ನ ಕೊಂಡ್ಕೊಂಡೇ ಎಷ್ಟೋ ವರ್ಷಗಳಾಗೋಗಿತ್ತು. ಅದಕ್ಕೆ ಆ ಚಪ್ಪಲಿ ಕಿತ್ತು ಹೋಗುತ್ತಾ ಅದಕ್ಕೊಂದು ತೇಪೆ ಹಾಕೋದು, ಮತ್ತೆ ಕಿತ್ತೋಗುತ್ತಾ ಮತ್ತೆ ತೇಪೆ ಹಾಕೋದು, ಈ ರೀತಿ ತೇಪೆ ಹಾಕಿ ಹಾಕಿ ಅದನ್ನೇ ಉಪಯೋಗಿಸ್ತಾ ಇದ್ದ. ಒಂದು ದಿನ ಸೋಮಣ್ಣ ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ ಅವನ ಚಪ್ಪಲಿ ಗುಂಡಿಯಲ್ಲಿ ಬಿದ್ದು ಹೋಗುತ್ತೆ. ಅಂದ್ರೆ ಒಂದು ಹಳ್ಳ ಇರುತ್ತೆ, ಅದರಲ್ಲಿ ಬಿದ್ದೋಗುತ್ತೆ. ಅವನು ಅದು ಬಿದ್ದಿದ ತಕ್ಷಣ ನಿಧಿನೇ ಕಳ್ಕೊಂಡ್ಬಿಟ್ನೇನೋ ಅನ್ನೋ ರೀತಿ ಅವನು ಒದ್ದಾಡ್ತಾ ಇದ್ದ. ಅಲ್ಲಿ ಆಡ್ತಾ ಇದ್ದಂಥ ಮಕ್ಕಳು ಅವನ ಮುಖ ನೋಡಿ, ತಾತ ಏನಾಗಿದೆ, ಏನಾದ್ರೂ ಕಳ್ಕೊಂಡ್ರಾ ನೀವು ಅಂತ ಕೇಳ್ಕೊಳ್ತಾರೆ. ಆಗ ಸೋಮಣ್ಣ ಅಳು ಮುಖ ಮಾಡ್ಕೊಂಡು, ನನ್ನ ಚಪ್ಪಲಿ ಗುಂಡಿಲ್ ಬಿದ್ದು ಹೋಗಿದೆ, ತಕ್ಕೊಡ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ಕಷ್ಟಪಟ್ಟು ಕೋಲ್ ಹಾಕಿ ತೇಪೆ ಚಪ್ಪಲಿಯನ್ನ ಅವರು ಮೇಲಕ್ಕೆ ಎತ್ಕೊಳ್ತಾರೆ. ಅದು ಹರಿದು ಹೋಗಿತ್ತು. ತಾತ, ಇಂಥ ಹರಿದ ಚಪ್ಪಲಿ ನಿಮ್ಗೆ ಯಾಕೆ ಅಂತನ್ಬಿಟ್ಟು ಅವ್ರು ಕೇಳ್ತಾರೆ. ಅಯ್ಯೋ, ಹರಿದ್ರೆ ಏನಾಯ್ತು, ಕಿತ್ತೋದ್ರೆ ಏನಾಯ್ತು, ಮತ್ತೊಂದು ತೇಪೆ ಹಾಕಿಸ್ಕೊಳ್ಬೋದಲ್ಲ ಅಂತನ್ಬಿಟ್ಟು ಅವ್ನು ಸಂತೋಷದಿಂದ ಹೇಳ್ತಾನೆ. ಅಲ್ಲೇ ಹತ್ರದಲ್ಲಿ ಚಪ್ಪಲಿ ರಿಪೇರಿ ಮಾಡೋನು ಇರ್ತಾನಲ್ಲ, ಅವನ ಹತ್ರ ಹೋಗ್ತಾನೆ ಸೋಮಣ್ಣ. ಚಪ್ಪಲಿ ರಿಪೇರಿ ಅವನು ಹರಿದು ಚಿಂದಿ ಆಗ್ಬಿಟ್ಟಿದ್ದಂಥ ಚಪ್ಪಲಿಯನ್ನ ನೋಡಿ, ತಾತ ಇಲ್ಲಿ ತೇಪೆ ಹಾಕೋದಕ್ಕೂ ಕೂಡ ಜಾಗ ಇಲ್ಲ, ಸುಮ್ಮನೆ ಹೊಸ ಚಪ್ಪಲಿ ತಗೊಳ್ಳಿ ಅಂತ ಹೇಳ್ತಾನೆ. ಅದಕ್ಕೆ ಸೋಮಣ್ಣ ಹೇಳ್ತಾನೆ, ದುಡ್ಡಿನ ಬೆಲೆ ಗೊತ್ತಿರೋರು ಯಾವತ್ತೂ ಹೀಗೆ ಮಾತಾಡೋದಿಲ್ಲ, ಇದ್ದಿದ್ರಲ್ಲೇ ತೇಪೆ ಹಾಕೊಡು ಅಂತನ್ಬಿಟ್ಟು ಸೋಮಣ್ಣ ಹೇಳ್ತಾನೆ. ಈ ತೇಪೆ ತಾತ ಯಾವತ್ತು ಹೊಸ ಚಪ್ಪಲಿ ತಗೊಳ್ಳೋದೇ ಇಲ್ಲ ಅಂತನ್ಬಿಟ್ಟು ಗೊಣಕೊಂಡವನು ಚಪ್ಪಲಿ ಹೊಲ್ಕೊಡ್ತಾನೆ ಚಮ್ಮಾರ. ಈ ತೇಪೆ ತಾತ ಅನ್ನುವಂಥ ಪದ ಇದೆಯಲ್ಲ, ಅದು ಎಲ್ಲರಿಗೂ ತುಂಬಾ ಇಷ್ಟ ಆಗ್ಬಿಡತ್ತೆ. ಮಕ್ಕಳೆಲ್ಲ ಚಪ್ಪಾಳೆ ತಟ್ಕೊಂಡು ತೇಪೆ ತಾತ ತೇಪೆ ತಾತ ಅಂತ ಕುಣಿತಾರೆ. ಅವತ್ತಿನಿಂದ ಸೋಮಣ್ಣನ ಹೆಸರು ಮಾಯ ಆಗಿ, ಅಂದ್ರೆ ಸೋಮಣ್ಣ ಅಂತ ಕರೆಯೋದನ್ನ ಬಿಟ್ಟು ಎಲ್ಲರೂ ತೇಪೆ ತಾತ ತೇಪೆ ತಾತ ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಅವತ್ತಿನಿಂದ ಸೋಮಣ್ಣನ ಹೆಸರು ತೇಪೆ ತಾತ ಅಂತ ಆಗುತ್ತೆ. ಬೇರೆ ಊರಲ್ಲಿ ಇರ್ತಾರಲ್ಲ ಸೋಮಣ್ಣನ ಮಕ್ಕಳು, ಆ ಸೋಮಣ್ಣನ ಮಗನ ಸ್ನೇಹಿತ ಒಬ್ಬ ಪಕ್ಕದ ಊರಿನವನವನು, ರಜೆ ಸಿಕ್ಕಿರುತ್ತೆ. ಸೊ ಅದಕ್ಕೆ ಅವನು ಅವನ ಊರಿಗೆ ಬರಬೇಕು ಅಂತಿರ್ತಾನೆ. ಅದಕ್ಕೋಸ್ಕರ ಸೋಮಣ್ಣನ ಮಗ ಏನು ಮಾಡ್ತಾನೆ, ಅವನ ಹತ್ರ ತನ್ನ ತಾಯಿಗೆ ಏನೋ ಒಂದು ಹುರು ಉಡುಗೊರೆಯನ್ನ ಕೊಟ್ಟು ಕಳಿಸ್ತಾನೆ, ನಮ್ಮ ತಾಯಿ ಕೊಟ್ಬಿಡು ಅಂತನ್ಬಿಟ್ಟು. ಆ ಸ್ನೇಹಿತನಿಗೆ ಸೋಮಣ್ಣನ ಮನೆ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ. ಅವನೇನ್ ಮಾಡ್ತಾನೆ, ಆ ಊರಿಗೆ ಬಂದು ಸೋಮಣ್ಣನ ಮನೆ ಎಲ್ಲಿದೆ ಅಂತನ್ಬಿಟ್ಟು ವಿಚಾರಿಸ್ತಾನೆ. ಆಗ ಆ ಊರವ್ರು ಹೇಳ್ತಾರೆ, ಅವರು ಸೋಮಣ್ಣ ಅಲ್ಲ ತೇಪೆ ತಾತ ಅಂತನ್ಬಿಟ್ಟು ಅವ್ರ ಮನೆ ಎಲ್ಲಿದೆ ಅಂತನ್ಬಿಟ್ಟು ಅವ್ರಿಗೆ ಅಡ್ರೆಸ್ ಹೇಳ್ತಾರೆ. ಈ ವಿಷಯವನ್ನ ತನ್ನ ಮಗನ ಸ್ನೇಹಿತನ ಮೂಲಕ ತಿಳಿದ ಮೇಲೆ, ನಾನು ನೋಡಿ ಸೋಮಣ್ಣನ ಮನೆ ಎಲ್ಲಿ ಅಂತಂದ್ರೆ ತೇಪೆ ತಾತನ ಮನೆ ಅದು, ಸೋಮಣ್ಣನ ಮನೆ ಅಲ್ಲ ಅಂತಂದ್ರು. ಆ ರೀತಿ ಅವನಿಂದ ಆ ವಿಷಯ ತಿಳಿದ ಮೇಲೆ ಸೋಮಣ್ಣನಿಗೆ ತುಂಬಾನೇ ಕೋಪ ಬಂದ್ಬಿಡತ್ತೆ. ಅವಮಾನನೇ ತಡ್ಕೊಳಕ್ಕಾಗದೆ ಸೋಮಣ್ಣ ಏನ್ ಮಾಡ್ತಾನೆ, ಕೊನೆಗೆ ಈ ತೇಪೆ ಚಪ್ಪಲಿ ಇಂದಾನೆ ತಾನೇ ನನಗೆ ಈ ರೀತಿ ಹೆಸರು ಬರ್ತಾ ಇರೋದು, ಈ ತೇಪೆ ಚಪ್ಪಲಿನ ನಾನು ದಾನ ಮಾಡ್ಬಿಡ್ತೀನಿ ಅಂತ ನಿರ್ಧಾರ ಮಾಡ್ಕೊಳ್ತಾನೆ. ಆಮೇಲೆ ಏನ್ ಮಾಡ್ತಾನೆ, ಮನೆ ಮುಂದೆ ಒಬ್ಬ ಭಿಕ್ಷುಕ ಬರ್ತಾನೆ. ಆ ಚಪ್ಪಲಿಯನ್ನ ಉದಾರವಾಗಿ ಅವನು ದಾನ ಮಾಡ್ತಾನೆ. ಭಿಕ್ಷುಕ ಏನ್ ಮಾಡ್ತಾನೆ, ಆ ತೇಪೆ ಚಪ್ಪಲಿನ ನಾನು ತೊಟ್ಕೊಳ್ಳೋ ಬೇಡವೋ ಅಂತನ್ಬಿಟ್ಟು ಅವನು ಒಂದು ಗಿಡದ ಹತ್ರ ಅನುಮಾನದಿಂದ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ತಾನೆ. ತೊಟ್ಕೊಳ್ಳೋದೋ ಬೇಡವೋ ಅಪ್ಪ, ಅದು ಈ ಒಂದು ಜಿಪುಣನ ಒಂದು ಚಪ್ಪಲಿ ಅಲ್ವಾ ಅದು ಅಂತನ್ಬಿಟ್ಟು. ಅಷ್ಟ್ರಲ್ಲಿ ಆ ಊರಿನ ಶಾನುಭೋಗರು ಇದನ್ನ ನೋಡಿ, ಅಯ್ಯೋ ಇದು ತೇಪೆ ತಾತನ ಚಪ್ಪಲಿ, ಅವ್ರು ಯಾರಿಗೂ ದಾನ ಕೊಡೋರೇ ಅಲ್ಲ, ನೀನ್ ಖಂಡಿತವಾಗ್ಲೂ ಕೂಡ ಇದನ್ನ ಕದ್ದಿದೀಯಾ, ನಿನಗೆ ಪಂಚಾಯಿತಿಯಲ್ಲಿ ತಕ್ಕ ಶಿಕ್ಷೆ ಕೊಡಿಸ್ತೀನಿ ಅಂತ ಬೈತಾರೆ. ಅವನು ಉತ್ತರಕ್ಕೂ ಕಾಯ್ದೆ ಚಪ್ಪಲಿಯನ್ನ ಒಂದು ಕಾಗದದಲ್ಲಿ ಸುತ್ಕೊಂಡು ಸೋಮಣ್ಣನ ಮನೆಗೆ ಬಂದು, ತೇಪೆ ತಾತ ನಿಮ್ ಚಪ್ಪಲಿಯನ್ನ ನಾನು ಸುರಕ್ಷಿ ಸುರಕ್ಷಿತವಾಗಿ ತಂದು ಇಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿ ಉತ್ತರಕ್ಕೂ ಕಾಯ್ದೆ ಬಹುಮಾನಕ್ಕೂ ಕಾಯ್ದೆ ಹೊರಟು ಹೋಗ್ತಾರೆ. ಸೋಮಣ್ಣನ ಹೆಂಡತಿ ಹೇಳ್ತಾಳೆ, ನೀವು ದಾನ ಮಾಡೋದಲ್ಲ, ಇದನ್ನ ನೀವು ಕಾವೇರಿ ನದಿಯಲ್ಲಿ ಎಸೆದ್ಬಿಟ್ಟು ಬನ್ನಿ, ಅನಿಷ್ಟ ಇದು ಅಂತ ಅಂದ್ಬಿಟ್ಟು ಸಲಹೆಯನ್ನ ಕೊಡ್ತಾಳೆ. ಹೆಂಡತಿ ಮಾತನ್ನ ಯಾವತ್ತೂ ಕೇಳಲ್ಲ ಅವನು. ಆದ್ರೆ ಈ ಸರಿ ಏನ್ ಮಾಡ್ತಾನೆ, ಹೆಂಡತಿ ಹೇಳ್ದಾಗೆ ಕೇಳಬೇಕು ಅಂತ ಒಪ್ಕೊಂಡು, ಚಪ್ಪಲಿಯಿಂದ ಮುಕ್ತಿ ಬೇಕಾಗಿತ್ತು, ಅದಕ್ಕೋಸ್ಕರ ಅವನು ಒಪ್ಕೊಳ್ತಾನೆ. ಇದಾದ ಮೂರನೇ ದಿನ ಏನಾಯ್ತು, ಒಬ್ಬ ಬೆಸ್ತರದವನು, ಅಂದ್ರೆ ಮೀನು ಹಿಡಿತಾರಲ್ಲ ಅವನು, ಅವನೇನ್ ಮಾಡ್ತಾನೆ, ಸೋಮಣ್ಣನ ಮನೆ ಬಾಗಿಲಿಗೆ ಬಂದು ಬಡಿತಾನೆ. ತೇಪೆ ತಾತ, ನಿಮಗೊಂದು ಸಂತೋಷದ ಸುದ್ದಿ, ನೀವು ನನಗೆ ಬಹುಮಾನ ಕೊಡೋದಿಲ್ಲ ಅಂತ ಗೊತ್ತು, ಆದ್ರೂ ಕೂಡ ನಿಮಗೆ ಈ ಒಂದು ಸಂತೋಷದ ಸುದ್ದಿಯನ್ನ ಹೇಳ್ತೀನಿ. ನಿಮ್ಮ ತೇಪೆ ಚಪ್ಪಲಿ ನಾನು ತಗೊಂಬಂದಿದ್ದೀನಿ. ನಾವು ನದಿನಲ್ಲಿ ಮೀನ್ ಹಿಡಿಯೋದಕ್ಕೆ ಹೋದಾಗ ಬಲೆ ತುಂಬಾ ಭಾರ ಆಗಿತ್ತು, ನಾವ್ ಅನ್ಕೊಂಡ್ವಿ ದೊಡ್ಡ ಮೀನು ಸಿಕ್ಕಿರ್ಬೇಕು ಅಂತ, ಆದ್ರೆ ನೋಡಿದ್ರೆ ನಿಮ್ಮ ಚಪ್ಪಲಿಗಳು ಸಿಕ್ಕಿದೆ ನಮಗೆ. ಅದಿಲ್ಲದೆ ನೀವು ಎದೆ ಒಡ್ಕೊಳ್ತೀರಾ ಅಂದ್ರೆ ನೀವು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಿರೋ ಏನೋ ಅಂತನ್ಬಿಟ್ಟು ನಾನು ರಾತ್ರಿನೇ ಬಂದೆ ಈಗ ಇದನ್ನು ಕೊಟ್ಬಿಟ್ಟು ಹೋಗೋದಕ್ಕೆ ಅಂತಂದ್ಬಿಟ್ಟು ಹೇಳಿದಾಗ ಸೋಮಣ್ಣನಿಗೆ ಮೈಯೆಲ್ಲ ಪರ್ಚ್ಕೊಳ್ಳೋ ಹಾಗಾಗತ್ತೆ. ಅವನಿಗೆ ಇನ್ನೊಂದು ವಿಚಾರ ಹೊಳೆಯತ್ತೆ. ತೇಪೆ ಚಪ್ಪಲಿಗಳನ್ನ ಒಂದು ಚೀಲದಲ್ಲಿ ಕಟ್ಟಿ ದೂರದ ಊರಿಗೆ ಹೋಗುವಂತ ಒಬ್ಬ ಪ್ರಯಾಣಿಕನಿಗೆ ಕೊಟ್ಟು, ಅಂದ್ರೆ ದೂರದ ಊರಿಗೆ ಹೋಗ್ತಾ ಇರ್ತಾನಲ್ಲ, ಸೊ ಆ ಊರಿಗೆ ಹೊಟ್ಟೋದ್ರೆ ಆ ಚಪ್ಪಲಿ ಮತ್ತೆ ನನಗೆ ಸಿಗೋದಿಲ್ಲ ಅಂತ ಅವನು ಯೋಚನೆ ಮಾಡಿ ಆ ದೂರದ ಊರಿಗೆ ಹೋಗುವಂತ ಒಬ್ಬ ಪ್ರಯಾಣಿಕನಿಗೆ ಅದನ್ನ ಕೊಟ್ಟು, ತಮ್ಮ ಈ ಗಂಟನ್ನ ನಿಮ್ಮ ಊರಿಗೆ ತಗೊಂಡು ಹೋಗಿ ತೊಪ್ಪೆ ಇರುತ್ತಲ್ಲ, ಅಂದ್ರೆ ಈ ಗೊಬ್ಬರ ಎಲ್ಲ ಹಾಕುವಂಥದ್ದು, ಅಲ್ಲಿಗೆ ಎಸೆದು ಬಿಡು, ಇದು ನೀನು ನನಗೆ ಮಾಡುವಂಥ ಉಪಕಾರ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾನೆ. ಆ ಪ್ರವಾಸಿ ಏನು ಮಾಡ್ತಾನೆ, ಅವನಿಗೆ ಅನುಮಾನ, ಏನಕ್ಕೆ ಈ ರೀತಿ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಆದ್ರೂ ಕೂಡ ತಗೊಳ್ತಾನೆ. ಸೋಮಣ್ಣ ಸಂತೋಷದಿಂದ ಅಲ್ಲಿಂದ ಹೊರಡ್ತಾನೆ. ಅಷ್ಟರಲ್ಲಿ ಒಬ್ಬ ಆ ಚೀಲವನ್ನ ಹಿಡ್ಕೊಂಡು ಓಡ್ತಾ ಬಂದು, ತೇಪೆ ತಾತ, ನಿಮ್ ಚಪ್ಲಿಯನ್ನ ಅವರು ಕದ್ಕೊಂಡು ಹೋಗ್ತಾ ಇದ್ರು, ಅವರು ಈ ಚೀಲವನ್ನ ತೆಗೆದು ನೋಡ್ತಾ ಇದ್ದಾಗ ಅದು ನಿಮ್ ಚಪ್ಲಿನೇ ಅಂತ ನನಗೆ ಗೊತ್ತಾಯ್ತು, ದಯವಿಟ್ಟು ತಗೊಳ್ಳಿ, ನೋಡಿ ಯಾರೋ ಕದ್ಕೊಂಡು ಹೋಗ್ತಾ ಇದ್ರು, ಅವ್ರು ತೆಗೆದು ನೋಡಿದ್ದಕ್ಕೆ ನನಗೆ ಗೊತ್ತಾಯ್ತು ನಿಮ್ ಚಪ್ಲಿ ಅಂತನ್ಬಿಟ್ಟು ಅಂತನ್ಬಿಟ್ಟು ಕೊಡ್ತಾನೆ. ಸೋಮಣ್ಣ ಕಕ್ಕಾಬಿಕ್ಕಿ ಆಗ್ಬಿಡ್ತಾನೆ. ಇಡೀ ಊರಲ್ಲಿ ಎಲ್ರಿಗೂ ಕೂಡ ಈ ತೇಪೆ ಚಪ್ಲಿ ಗೊತ್ತಾಗಿ ಹೋಗಿದೆ, ಅಂದ್ರೆ ಈ ಚಪ್ಲಿ ಅವ್ರದ್ದೇ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಇದರಿಂದ ಬಿಡುಗಡೆ ಹೇಗಪ್ಪ ನಾನು ಪಡೆಯೋದು ಅನ್ನೋದೇ ಗೊತ್ತಾಗ್ಲಿಲ್ಲ ಅವನಿಗೆ. ಅಂದ್ರೆ ಅಷ್ಟು ಫೇಮಸ್ ಆಗ್ಬಿಟ್ಟಿತ್ತು ಆ ತೇಪೆ ಚಪ್ಲಿ, ಆಯ್ತಾ. ಅಷ್ಟರಲ್ಲಿ ಅವನ ಮಗ ಊರಿಗೆ ಬರ್ತಾನೆ. ಅವನು, ಅಪ್ಪ ಈ ಚಪ್ಲಿಯನ್ನ ಪತ್ರದ ಜೊತೆ ಸಂಗ್ರಹಾಲಯ ಇರುತ್ತಲ್ಲ ಮ್ಯೂಸಿಯಮ್ಮು, ಅಲ್ಲಿಗೆ ದಾನ ಮಾಡಿಬಿಡು, ಅಲ್ಲಿ ಅದು ಸುರಕ್ಷಿತವಾಗಿರತ್ತೆ ಅಂತ ಹೇಳ್ತಾನೆ. ಸೋಮಣ್ಣ ಅವನು ಹೇಳ್ದ ಹಾಗೆ ಮಾಡ್ತಾನೆ. ಚಪ್ಲಿ ತಿರುಗಿ ಬರಲಿಲ್ಲ. ಅವನಿಗೇನೋ ಒಂಥರ ಸ್ವಲ್ಪ ಸಂತೋಷ ಆಯಿತು. ಒಂದು ತಿಂಗಳಾದ ಮೇಲೆ ಸೋಮಣ್ಣ ಪೇಟೆಗೆ ಹೋಗಿದ್ದ. ಬೇರೆ ಊರಿಂದ ಬಂದ ಪ್ರಯಾಣಿಕ ಒಬ್ಬ ಇನ್ನೊಬ್ಬರನ್ನ ಕೇಳ್ತಾ ಇದ್ದ. ಏನು ಅಂತಂದ್ರೆ, ಇಲ್ಲಿ ತೇಪೆ ತಾತನ ಚಪ್ಲಿ ಇರುವಂತಹ ಸಂಗ್ರಹಾಲಯ ಯಾವುದು ಅಂತನ್ಬಿಟ್ಟು, ಅಂದ್ರೆ ಆ ಮ್ಯೂಸಿಯಂ ಇರೋದು ಎಲ್ಲಿ ಅಂತ. ಅದನ್ನ ಕೇಳಿಸ್ಕೊಂಡ್ಮೇಲೆ ಸೋಮಣ್ಣ ತಲೆ ತಲೆ ಚಚ್ಕೊಳ್ತಾನೆ. ನೋಡಿ, ಒಂದು ಸರಿ ಏನಾದರೂ ಕೆಟ್ಟ ಹೆಸರು ಬಂದ್ಬಿಡ್ತು ಅಂತಂದ್ರೆ ಅದನ್ನು ಹೋಗ್ಲಾಡ್ಸೋದು ಬಹಳ ಕಷ್ಟ. ದಾನ ಮಾಡಿ ಹೆಸರು ಪಡೆಯೋದಿದೆಯಲ್ಲ, ಅದು ಯಾವ ಕಾಲಕ್ಕೂ ಕೂಡ ಒಳ್ಳೆಯದು. ಅದನ್ನು ಬಿಟ್ಟು ಕೆಟ್ಟ ಹೆಸರು ತಗೊಳ್ಳೋದಿದೆಯಲ್ಲ, ಅದು ಒಂದು ಸರಿ ಬಂದ್ಬಿಡ್ತು ಅಂತಂದರೆ ಅದು ಹೋಗೋದೇ ಇಲ್ಲ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿದ್ರಾ ಹೇಗಿದೆ ತೇಪೆ ತಾತನ ಕತೆ ಅಂತನ್ಬಿಟ್ಟು. ಇಲ್ಲಿಗೆ ನಾವು ನಿಲ್ಲಿಸೋಣ. ಹರೇ ಕೃಷ್ಣ.